ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಟೊಮೊಟೊ ಜ್ಯೂಸ್ ಮಾಡೋದು ತೋರಿಸ್ತೀನಿ ನೋಡಿ. 4 ಟೊಮೊಟೊ ತೊಗೊಂಡೀನಿ. ಆಮೇಲೆ ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ, ಸ್ವಲ್ಪ ಸಕ್ಕರೆ ಹಾಕ್ತೀನಿ. ನಾನು ಶುಗರ್ ಇರೋದ್ರಿಂದ ನಾನು ಸ್ವಲ್ಪ ಲೈಟಾಗಿ ಸಕ್ಕರೆ ಹಾಕ್ಕೊಂಡಿರ್ತೀನಿ, ನಿಮಗೆ ಬೇಕಾದಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಒಂದು ಮೆಣಸು, 2 ಮೆಣಸು, 1 ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಅದು ಟೊಮೊಟೊ ಹೆಚ್ಚಿ ಮಿಕ್ಸಿಗೆ ಹಾಕ್ತೀನಿ ನೋಡಿ. ನೋಡಿ, ಸದ್ಯಕ್ಕೆ ನಾನು 2 ಚಮಚ ಸಕ್ಕರೆ ಹಾಕ್ತಿದ್ದೀನಿ. ನಿಮಗೆ ಹಾಕ್ಕೊಳ್ಳಿ ಜಾಸ್ತಿ, ನಾವು ಜಾಸ್ತಿ ಶುಗರ್ ತಿನ್ನೋಂಗಿಲ್ಲ, ಶುಗರ್ ಪೇಷೆಂಟ್ ನಾವೆಲ್ಲ, ಶುಗರ್ಗಳು ಇರೋದು, ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೀನಿ ನೋಡಿ. ಈ ಥರ ಟೊಮೊಟೊ ಜ್ಯೂಸ್ ಮಾಡಿಕೊಂಡು ನೀವು ಟೇಸ್ಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಬಿಸಿಲುಗಾಲಕ್ಕೆ ಸ್ವಲ್ಪ ಆದಷ್ಟು ಜ್ಯೂಸ್ಗಳು ಕುಡಿದ್ರೆ ಒಳ್ಳೇದಲ್ರಿ, ಅದಕ್ಕೆ ನೋಡಿ ನೀವು ಈ ಥರ ಮಾಡ್ಕೊಳ್ಳಿ. Thank you. ನೋಡಿ ಕಲರ್ಫುಲ್ಲಾಗಿ ಹೆಂಗಿದೆ, ಆರೋಗ್ಯಕ್ಕೂ ಒಳ್ಳೆಯದು.